ರಾಜ್ಯ ಸರ್ಕಾರಕ್ಕೆ ಶಾಕ್ ನೀಡಲು ರಾಜ್ಯ bjp ಮಾಸ್ಟರ್ ಪ್ಲಾನ್ ಮಾಡ್ತಾ ಇದೆ. ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಸಂಗ್ರಹ ಆಗ್ತಾ ಇದೆ. ಫೆಬ್ರವರಿ ಒಳಗಡೆ ದಾಖಲೆ ಮಾಹಿತಿ ಪಡೆಯಲು ಅಶೋಕ ಸೂಚನೆ ಕೊಟ್ಟಿದ್ದಾರೆ. ಒಂದೊಂದು ಇಲಾಖೆ ಮಾಹಿತಿ ಪಡೆಯಲು ಶಾಸಕರನ್ನ ನೇಮಿಸಿದ್ದಾರೆ r ashok. ಬಜೆಟ್ ಅಧಿವೇಶನದಲ್ಲಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂಥ ಪ್ಲಾನ್ ಇದು. ರಾಜ್ಯದಲ್ಲಿ ಸರ್ಕಾರದ ಕಾಮಗಾರಿ ಯಾವ ಮಟ್ಟದಲ್ಲಿ ನಡೀತಾ ಇದೆ, ಶುರುವಾಗಿದೆಯಾ ಇಲ್ವಾ, ದುಡ್ಡು ಬಿಡುಗಡೆಯಾಗಿದೆಯಾ ಇಲ್ವಾ, ಮುಗಿಯುತ್ತಾ ಇಲ್ವಾ, ಎಷ್ಟು ಅವಧಿಯಲ್ಲಿ ಮುಗಿಯಬಹುದು, ಎಷ್ಟು ಖರ್ಚಾಗಿದೆ, ಯಾರ ವ್ಯಾಪ್ತಿಗೆ ಒಳಪಡುತ್ತೆ, ಯಾವ ಕ್ಷೇತ್ರದ್ದು, ನಮ್ಮ ಸರ್ಕಾರ ಹಾಗೂ congress ಸರ್ಕಾರ ಬಿಡುಗಡೆ ಮಾಡಿದ ಅನುದಾನ ಎಷ್ಟು, ಪ್ರತಿ ಇಲಾಖೆಯಲ್ಲಿ ಆಗಿರುವಂಥ ವರ್ಗಾವಣೆ ಮಾಹಿತಿ, ಎಷ್ಟು ಅಧಿಕಾರಿಗಳ ವರ್ಗಾವಣೆ ಇಲ್ಲಿ ಆಗಿದೆ, ಯಾವ್ಯಾವ ಆಯಕಟ್ಟಿನ ಸ್ಥಳಗಳಲ್ಲಿ ಯಾರ್ಯಾರ ಆಪ್ತರನ್ನು ವರ್ಗಾವಣೆ ಮಾಡಲಾಗಿದೆ, ಇದೆಲ್ಲದರ ಬಗ್ಗೆ ಕೂಡ ಒಂದು ರೀತಿ ವರದಿಯನ್ನು ತರಿಸ್ಕೊಳ್ಳಿಕ್ಕೆ, ಮಾಹಿತಿ ಸಂಗ್ರಹ ಮಾಡಲಿಕ್ಕೆ ವಿಪಕ್ಷ ನಾಯಕ r ashok ಅವರು ಶಾಸಕರನ್ನ ನೇಮಿಸಿದ್ದಾರೆ. ಎಲ್ಲ ಇಲಾಖೆಗಳ ಒಂದು ವರದಿಯನ್ನು ಅವರು ಅಶೋಕ್ ಅವರು ಕೊಡಬೇಕಾಗತ್ತೆ.